ರೈತರು ಏನು ದೇಶದ ಬೆನ್ನೆಲುಬು ಹಾಗಂತ ಪ್ರತಿನಿತ್ಯ ಮಾತಾಡ್ತಾ ನಮ್ಮ ರಾಜಕೀಯ ಪ್ರತಿನಿಧಿಗಳು, ಸರ್ಕಾರಗಳು ರೈತರ ಹೆಸರಲ್ಲಿ ಪ್ರಮಾಣ ಸ್ವೀಕಾರ ಮಾಡಿ ನಾವು ರೈತರಿಂದ ಬರ್ತಾ ಇದ್ದೇವೆ, ರೈತರಿಂದನೇ ಎಲ್ಲವೂ ಅಂತೇಳಿ ರೈತರ ಹೆಸರು ಹೇಳ್ಕೊಂಡು ಸರ್ಕಾರ ನಡೆಸ್ತಾ ಇರ್ತವೆ. ಆದ್ರೆ ರೈತರಿಗೆ ಬೇಕತಕ್ಕಂಥ ಕನಿಷ್ಠ ಮೂಲಭೂತ ಸೌಲಭ್ಯಗಳು ಕೂಡ ಕೊಡೋದ್ರಲ್ಲಿ ಸಂಪೂರ್ಣ ವಿಫಲವಾಗಿದೆ. ಹಾಗಾಗಿ ರೈತರ ಪರವಾಗಿ, ನನ್ನೆಲ್ಲ ರೈತ ಸಮುದಾಯದ ಪರವಾಗಿ, ರೈತ ಪರ ಸಂಘಟನೆಗಳು, ಚಳುವಳಿ ಹೋರಾಟಗಾರರು ಒಗ್ಗೂಡಿಸಿಕೊಂಡು ಈ ದಿನ ನಿಮ್ಮ ಜೊತೆ ನಾವಿದ್ದೇವೆ, ಸದಾ ನಿಮ್ಮ ಪರವಾಗಿದ್ದೇವೆ ಅಂತೇಳಿ ರೈತರ ಪರ ಸಂಘಟನೆಗಳಲ್ಲಿ ವಿಶೇಷವಾಗಿ ನಮ್ಮ ನಾರಾಯಣಗೌಡರ ನೇತೃತ್ವದಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರತಿನಿತ್ಯ ಇಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ನಿರಂತರವಾಗಿ ಎತ್ತಿಟ್ಟು ಪ್ರತಿ ಗಡಿ ಭಾಗದಿಂದ ನಗರ ಪ್ರದೇಶ ತನಕನೂ ಇರ್ತಕ್ಕಂಥ ಸಮಸ್ಯೆಗಳ ನಿರಂತರವಾಗಿ ಅಧಿಕಾರಿಗಳಿಗೆ ಮತ್ತೆ ರಾಜ್ಯ ಸರ್ಕಾರಕ್ಕೆ ಬಿಸಿ ಮುಟ್ಟಿಸೋ ರೀತಿಯಲ್ಲಿ ಅವರು ಏನು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ರಿ, ಅವರಿಗೆ ಮತ್ತೆ ಅವರ ತಂಡಕ್ಕೆ ಮೊದಲನೇದಾಗಿ ದೊಡ್ಡ ಮಟ್ಟದ ಅಭಿನಂದನೆ ಸಲ್ಲಿಸಲು ಇಷ್ಟಪಡ್ತೀನಿ. ಬಂಧುಗಳೇ, ಏನು ಇವತ್ತು ಸಹ ಕೃಷಿ ಉತ್ಪನ್ನಗಳನ್ನು ದಿನನಿತ್ಯ ನಾವು ಶ್ರಮ ವಹಿಸಿ 3 ತಿಂಗಳು ಮಕ್ಕಳ ತರ ನಾವು ಸಾಕಿ ಸಲುಹಿ ಅದನ್ನ ಮಾರ್ಕೆಟ್ ತಂದಂತ ಸಂದರ್ಭದಲ್ಲಿ ಸರಿಯಾದಂತಹ ಮೂಲಭೂತ ಸೌಕರ್ಯಗಳಿಲ್ಲದೆ ಬಿಸಿಲು ಒಣಗಿ ಮಳೆ ನೆಂದು ಕೃಷಿ ಉತ್ಪನ್ನಗಳು ಕೇವಲ 10ರಿಂದ 20% ನಷ್ಟ ಆಗಿ ರೈತರಿಗೆ ತೊಂದರೆ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ನಮ್ಮ ಸಮೃದ್ಧಿ ಮಂಜಣ್ಣವರು ಏನು ಅಧಿವೇಶನದಲ್ಲಿ ಕೆಸಿ ವ್ಯಾಲಿ ನೀರು ಕೋಲಾರಕ್ಕೆ ತಂದು ಕೋಲಾರಗೆ ಏನು ಆ ಬೆಳೆಗೆ ತೊಂದರೆ ಆಗ್ತಾ ಇದೆ, ಆ ಬಿಳಿ ಸೊಳ್ಳೆ ಉತ್ಪತ್ತಿ ಆಗುವಂಥದ್ದು, ಆ ನೀರು ಕಲುಷಿತ ಆಗಿ ರಾಸಾಯನಿಕಗಳಿಂದ ತುಂಬಿ ಬೆಳೆ ನಷ್ಟ ಅನುಭವಿಸ್ತಾ ಇದೆ, ರೋಗ ನಿರೋಧಕ ಶಕ್ತಿ ಕಳ್ಕೊಂಡಿದೆ. ಅದರ ಮಟ್ಟದಲ್ಲಿ ಮೂರನೇ ಹಂತದ ಶುದ್ಧೀಕರಣ ಮಾಡಬೇಕಂತೇಳಿ ದೊಡ್ಡ ಮಟ್ಟದ ಇಡೀ ಜಿಲ್ಲೆಯ ಪರವಾಗಿ ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತಂತ ನಮ್ಮ ಸಮೃದ್ಧಿ ಮಂಜಣ್ಣವರಿಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಆ ರೀತಿಯಾದಂತಹ ಪ್ರತಿಯೊಬ್ಬ ಶಾಸಕರು, ಈ ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಶಾಸಕರು ಕೂಡ ಕಾಯ ವಾಚ ಮನಸ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನಮ್ಮ ಜಿಲ್ಲೆ, ನಮ್ಮ ಒಂದು ಬಡಪೀಡಿತ ಜಿಲ್ಲೆ ಏನಾಗಿದೆ ಅದರ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಪ್ರಾಮಾಣಿಕ ಪ್ರಯತ್ನ ಮಾಡಿ ಅಧಿವೇಶನದಲ್ಲಿ ಎಲ್ಲವನ್ನು ಕೂತು ಚರ್ಚೆ ಮಾಡಿ ಕೇವಲ ನೀರಲ್ಲ, ಇಲ್ಲಿ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳ ಮಾರುಕಟ್ಟೆ ಆಗಿರ್ಬೋದು, ರಸಗೊಬ್ಬರಗಳಿರ್ಬೋದು, ಔಷಧಿಗಳಾಗಿರ್ಬೋದು, ಎಲ್ಲಾ ರೀತಿಯಲ್ಲಿ ಕೂಡ ಗುಣಮಟ್ಟದ ರೀತಿಯಲ್ಲಿ ಕಾಪಾಡ್ಕೊಳ್ಳತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಇರ್ತಕ್ಕಂಥ ಸರ್ಕಾರದ ಮೇಲೆ ಒತ್ತಡ ತಂದು ಅದನ್ನ ಸರಿಯಾದ ರೀತಿಯಲ್ಲಿ ರೂಪುರೇಷೆ ನಡೆಸಿದ್ದಾದ್ರೆ ಇಡೀ ಜಿಲ್ಲೆ ಸಮೃದ್ಧವಾಗಿರ್ತದೆ.